ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮೊಂದಿಗೆ ಆ, ತಾಲೂಕು ಮಟ್ಟದ ಯುವ ರೈತ ಪ್ರಶಸ್ತಿ ವಿಜೇತರಾದ ಗಿರೀಶ್ ರವರು ನಮ್ಮ ಜೊತೆ ಇದ್ದಾರೆ. ಆ, ಸರ್, ನಿಮಗೆ ಯಾವ ಆ, ಪ್ರಶಸ್ತಿ ಬಂದಿರೋದು ಏನಂತ ಅನಿಸ್ತಾ ಇದೆ ಸರ್?
ತುಂಬ ಖುಷಿಯಾಗಿದೆ. ಈ ಥರ ಪ್ರಶಸ್ತಿ ಬರೋದರಿಂದ ನಮಗೆ ಮತ್ತು ಇನ್ನೂ ಪ್ರೋತ್ಸಾಹ ಸಿಕ್ಕಿದಂಗಾಗಿ ಮತ್ತು ಇನ್ನೂ ಉತ್ತಮ ರೀತಿಯಲ್ಲಿ ಕೃಷಿ ಚಟುವಟಿಕೆ ಕೊಳು ಕೈಗೊಳ್ಳಬೇಕು ಅಂತ ನಮಗೆ ಹುಮ್ಮಸ್ಸು ಬರುತ್ತೆ.
ಆ, ಸರ್, ನಿಮ್ಮದು ಹೊಲ ಎಲ್ಲ ಎಷ್ಟಿದೆ ಮತ್ತು ಏನು ಬೆಳೀತಿದ್ದೀರಾ ಸರ್ ಅದರಲ್ಲಿ?
ಮೇಡಮ್, ನಮ್ಮದು ಜಮೀನು ಹತ್ತು ಎಕರೆ ಇದೆ. ಹತ್ತು ಎಕರೆಯಲ್ಲಿ ತೆಂಗು, ಮಾವು, ಬಾಳೆ, ಪೇರಳೆ ಮತ್ತು ಸಪೋಟ ಮುಂತಾದ ಬೆಳೆಗಳನ್ನ ಬೆಳೀತಾ ಇದ್ದೀವಿ. ಮತ್ತು ನಮ್ಮದು ಒಂಬತ್ತು ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ನೀರು ಮಳೆಗಾಲದಲ್ಲಿ ಹಳ್ಳದಲ್ಲಿ ಹರಿದು ಹೋಗುವಂಥ ನೀರನ್ನು ಅದರಲ್ಲಿ ಸ್ಟಾಕ್ ಮಾಡಿಕೊಂಡು ಬೇಸಿಗೆಯಲ್ಲಿ ಅದನ್ನ ಉಪಯೋಗಿಸ್ಕೊತೀವಿ.
ಅದು ಬಿಟ್ಟರೆ ಬೇರೆ ಏನು ಟೆಕ್ನಾಲಜೀಸ್ ಯೂಸ್ ಮಾಡ್ಕೊಂಡಿದ್ದೀರಾ ಸರ್?
ನಾವು ಸ್ಪ್ರಿಂಕ್ಲರು ಇದು ಮಾಡ್ಕೊಂಡಿದ್ದೀವಿ, ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಮಾಡ್ಕೊಂಡಿದ್ದೀವಿ. ಮತ್ತು ಅದನ್ನ ಇದು ಮಾಡ್ಕೊಂಡು ಮುಂತಾದ ಇದು ಇದು ಮಾಡ್ಕೊಂಡಿದ್ದೀವಿ.
ಇದಕ್ಕೆಲ್ಲ ನೀವು ಮಾಹಿತಿ ಎಲ್ಲಿಂದ ತಗೋತಾ ಇದ್ದೀರಾ?
ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಆವಾಗವಾಗ ಹೋಗ್ತಾ ಇರ್ತೀವಿ. ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಕೃಷಿ ವಿಶ್ವವಿದ್ಯಾಲಯನ ಬಂದು ಸಂಪರ್ಕ ಮಾಡಿ ನಾವು ಮಾಹಿತಿ ತಗೊತೀವಿ.
ಹಾಂ, ಸರಿ ಸರ್. ಮತ್ತು ನೀವು ಆ, ಮುಂದಿನ ಯುವ ಜನತೆಗೆ ಕೃಷಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕೃಷಿ ಪದ್ಧತಿಯಲ್ಲಿ ರೈತರು ಅವೈಜ್ಞಾನಿಕವಾಗಿ ರಸಗೊಬ್ಬರಗಳು ಮತ್ತು ಕೆಮಿಕಲ್ಲು ಔಷಧಿಗಳು ಎಲ್ಲ ಬಳಸಿ ಮತ್ತು ಭೂಮಿದು ಎಲ್ಲ ಆರೋಗ್ಯ ಹಾಳಾಗ್ತಾಯಿದೆ ಮತ್ತು ಯುವಜನಗಳ ಆರೋಗ್ಯ ಹಾಳಾಗ್ತಾಯಿದೆ. ಮತ್ತು ಅದರಿಂದ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ. ಮತ್ತು ಮುಂದಿನ ಜನತೆ ನಾನು ಏನು ಹೇಳ್ತೀನಿ ಅಂದರೆ, ಪ್ಲಾಸ್ಟಿಕ್ಕನ್ನ ಮತ್ತು ರಾಸಾಯನಿಕಗಳನ್ನ ಕಡಿಮೆ ಬಳಸಿ ಸಾವಯವ ಪದ್ಧತಿಗೆ ಮುಂದೆ ಹೋಗಬೇಕು. ಇಲ್ಲ ಅಂತಂದರೆ ಮನುಷ್ಯನ ವಿನಾಶ ಆಗುತ್ತೆ ಅಂತ ತಿಳಿಸ್ತೀನಿ madam.
Thank you sir. ನಿಮಗೆ ಪ್ರಶಸ್ತಿ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮ್ಗೆ ಅಭಿನಂದಿಸ್ತಿದ್ದೀನಿ. Thank you, ಧನ್ಯವಾದಗಳು.
Okay madam, ಧನ್ಯವಾದ.